ಚೆನ್ನಾಗಿ ನಡೀತಾ ಇದೆ ಸರ್. ಬೂತ್ ಲೆವೆಲಲ್ಲಿ ಕಾರ್ಯಕರ್ತರನ್ನು ಸಂಘಟಿಸ್ತಾ ಇದ್ದೀವಿ. ವಿಶೇಷವಾಗಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎಲ್ಲ ವಿಧಾನಸಭಾ ಸೀಟ್ಗಳನ್ನು ನಾವು ಕಳ್ಕೊಂಡಿದ್ವಿ. ಈ ಸಾರಿ ಅದೊಂಥರ ಹಠದಿಂದ ಒಂದು ಚಾಲೆಂಜ್ ತೊಗೊಂಡು ಈ ಲೋಕಸಭೆ ಎಲೆಕ್ಷನ್ನಲ್ಲಿ ಎಲ್ಲ ಕಾರ್ಯಕರ್ತರು ಕೂಡ ಅತಿ ಹೆಚ್ಚಿನ ಲೀಡನ್ನು ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಕೊಡಬೇಕು ಅಂತೇಳಿ ಹೇಳಿ ಹೊರಟಿದ್ದಾರೆ. ಯಶಸ್ವಿ ಆಗ್ತಾರೆ. ಬೂತ್ ಲೆವೆಲಲ್ಲಿ ಕೆಲಸ ಆಗ್ತಾಯಿದೆ. ಜನರ ಮನೆ ಮನೆ ಬಾಗಿಲಿಗೆ ಈಗಾಗಲೇ ಹೋಗಲಿಕ್ಕೆ ಪ್ರಾರಂಭ ಆಗಿದೆ. ಗೆಲ್ತೀವಿ, ಖಂಡಿತ ಗೆಲ್ತೀವಿ. 400+ ಏನು ಸೀಟ್ ಬರಬೇಕು ಅನ್ನುವಂಥದ್ದಿದೆ, ಖಂಡಿತ ಆಗ್ತದೆ. ಯಾಕಂದರೆ ಮೋದಿ ಒಂದು ಭರವಸೆ ಈ ದೇಶಕ್ಕೆ. ಈ ದೇಶದ ಏಕತೆ ಸಮಗ್ರತೆಯನ್ನು ಕಾಪಾಡಲಿಕ್ಕೆ ಮೋದಿ ಅಲ್ಲದೆ ಇನ್ಯಾರಿಗೂ ಆಗಲ್ಲ. ಮೋದಿ ಮಾಡಿದಂಥ ಕೆಲಸಗಳು ಜಗತ್ತು ಈ ಕೇವಲ 10 ವರ್ಷದಲ್ಲಿ ಭಾರತದ ಕಡೆ ತಿರುಗಿ ನೋಡೋ ಹಾಗೆ ಮೋದಿ ಆಡಳಿತ ಮಾಡಿ ತೋರಿಸಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಒಬ್ಬ ಖ್ಯಾತಿವಂತ ನಾಯಕರಾಗಿದ್ದಾರೆ. ಅವರನ್ನ ಮತ್ತೊಮ್ಮೆ ಅಧಿಕಾರಕ್ಕೆ ತರಬೇಕು ದೇಶ ದೃಷ್ಟಿಯಿಂದ ಅಂತ ಬರೀ BJP ಕಾರ್ಯಕರ್ತರಲ್ಲ, ಬೇರೆ ಬೇರೆ ಪಕ್ಷಕ್ಕೆ ಸಂಬಂಧಪಟ್ಟಂಥವರು ಲೋಕಸಭೆ ಎಲೆಕ್ಷನಲ್ಲಿ ಮೋದಿ ಗೆಲ್ಲಬೇಕು, ಮೋದಿ ನೇತೃತ್ವ ಬರಬೇಕು ಅಂತ ಹೇಳಿ ಇವತ್ತು ಅಪೇಕ್ಷೆ ಪಡ್ತಾ ಇದ್ದಾರೆ.